ವಿದ್ಯಾರ್ಥಿಗಳು, ಇಂದಿನ ವಿಡಿಯೋದಲ್ಲಿ 9ನೇ ತರಗತಿಯ ಗಣಿತ ಮಾದರಿ ಪ್ರಶ್ನೋತ್ತರ ಪತ್ರಿಕೆಯ ಕೆಲವು ಪ್ರಶ್ನೆಗಳನ್ನು ಎಲ್ಲವನ್ನೂ ಕೂಡ ನಾವು ಮಾಡ್ಕೊಂತ ಬಂದಿದ್ವಿ. ರಚನೆಗಳನ್ನು ಮಾತ್ರ ಒಂದು ಬಿಟ್ಟಿದ್ದೆ ನಾನು, ಅದನ್ನು ನಾನು ಈ ವಿಡಿಯೋದಲ್ಲಿ ತೊಗೊಂಡಿದ್ದೀನಿ. 34ನೇ question, angle Y is equal to 30 degree, angle Z is equal to 90 degree ಮತ್ತು X Y plus Y Z plus Z X is equal to 11 centimetre ಇರುವಂತೆ ತ್ರಿಭುಜ ಎಕ್ಸ್ ವೈ ಝೆಡ್ ಅನ್ನು ರಚಿಸಿ ಅಂತ ಕೇಳಿದ್ದಾನೆ. ಅಂದರೆ ಸುತ್ತಳತೆ, ತ್ರಿಭುಜದ ಸುತ್ತಳತೆ ಇರ್ತಕ್ಕಂಥದ್ದು 11 ಸೆಂಟಿಮೀಟ್ರ್ ಇರೋ ಹಾಗೆ ಎಳಿಬೇಕು. ಅದಕ್ಕೆ ಏನು ಮಾಡೋಣ, ಫಸ್ಟ್ಗೆ ಒಂದು 11 ಸೆಂಟಿಮೀಟ್ರ್ ಇರೋ ಹಾಗೆ ಒಂದು ರೇಖೆಯನ್ನು ಎಳ್ಕೊಳ್ಳೋಣ. ಇದು ನಮ್ಮದು 11 ಸೆಂಟಿಮೀಟ್ರ್ ಇರೋ ಹಾಗೆ ಒಂದು ರೇಖೆಯನ್ನು ಎಳ್ಕೊಂಡಿದ್ದೀನಿ. ಇದನ್ನು ಎ ಮತ್ತು ಬಿ ಅಂತ ಇಟ್ಕೊಳ್ಳೋಣ. ಇದಾದ ಮೇಲೆ ಇದರಲ್ಲಿ ವೈನಲ್ಲಿ 30, ಝಡ್ನಲ್ಲಿ 90 ಅಂತ ತೊಗೊಂಡಿದ್ದಾನೆ. ಅದನ್ನು ವೈನಲ್ಲಿ 30 ಅನ್ನೋದಾದರೆ ನಾವು ಕೋನಮಾಪಕದಲ್ಲಿ ತೊಗೋಬೋದು, ಇದರಲ್ಲೂ ತೊಗೋಬೋದು. ನಾನು ಕೈವಾರದಿಂದ ತೊಗೊಳ್ತೀನಿ. ಇದರಲ್ಲಿ ಅರ್ಧ ಅರ್ಧ ವೃತ್ತದಷ್ಟು ಎಳ್ಕೊಂಡು ಇದನ್ನು ಮೂರು ಭಾಗ ಮಾಡಿದರೆ 1, 2, 3, 180 ಆಯಿತು. ಇದರಲ್ಲಿ 60 ಡಿಗ್ರಿಯನ್ನು ತಗೊಂಡ್ರೆ ಇದು 60 ಡಿಗ್ರಿ ಆಗುತ್ತೆ. ಇದರಲ್ಲಿ ಇದರ ಅರ್ಧ ಅರ್ಧ ಅಂತಂದೇಳಿದರೆ ಇಲ್ಲಿದ್ದ ಒಂದು ಕಂಸ, ಹಾಗೆಯೇ ಈ ಬಿಂದುವಿನಿಂದ ಒಂದು ಕಂಸವನ್ನು ಎಳ್ಕೊಳ್ಳೋಣ. ಇದು ನಮಗೆ 30 ಡಿಗ್ರಿ ಅಳತೆಯನ್ನು ಸಿಗ್ತಕ್ಕಂಥದ್ದು. ಇದು ಒಂದು ರೇಖೆಯನ್ನು ನಾನು ಮುಂದಕ್ಕೆ ಎಳ್ಕೊಳ್ತೀನಿ. ಹಾಗೆಯೇ ಇನ್ನೊಂದು ಝೆಡ್ 90 ಡಿಗ್ರಿ ಈ ಬಿ ಬಿಂದುವಿನಲ್ಲಿ ತಗೊಳ್ತೀನಿ. ಇದು ಒಂದು, ಹಾಗೆಯೇ ಇಲ್ಲಿಂದ ನಮಗೆ 3, ಅದೇ ಅಳತೆಯಲ್ಲಿ 3 ಭಾಗ ಮಾಡಿಕೊಂಡ್ರೆ ಒಂದು 60, ಒಂದು 90 ಆಗುತ್ತೆ. ಹಾಗೆಯೇ ಇಲ್ಲಿದ್ದ ನಮಗೆ ಒಂದು ಕಂಸ, ಹೀಗೆ ಒಂದು ಕಂಸ, ಅಲ್ಲಿಗೆ 90 ಡಿಗ್ರಿ ಅಳತೆ ಸಿಗ್ತಕ್ಕಂಥದ್ದು. ಇಲ್ಲಿ ಕೋನಮಾಪಕ ನೋಡ್ಕೊಂಡ್ರೆ ಗೊತ್ತಾಗುತ್ತೆ ನಮಗೆ. ಇದು 90 ಡಿಗ್ರಿ ಅಳತೆ ಇರ್ತಕ್ಕಂಥದ್ದು, ಇದು 30 ಡಿಗ್ರಿ ಅಳತೆ ಇರ್ತಕ್ಕಂಥದ್ದು.
ಇದು ನಮಗೆ 90 ಡಿಗ್ರಿ ಮತ್ತು 30 ಡಿಗ್ರಿ ಸಿಕ್ತು. ಈಗ ಇದರಲ್ಲಿ ಏನು ಮಾಡ್ಕೊಳ್ಳೋಣ, ಕೋನವನ್ನು ಅರ್ಧಿಸ್ಕೊಳ್ಳೋಣ. ಕೋನ ಅರ್ಧಿಸೋದಕ್ಕೆ ಒಂದು ಕಾಲು ಭಾಗದಷ್ಟು ಇಟ್ಕೊಂಡು ಇಲ್ಲಿ 90 ಡಿಗ್ರಿಯಿಂದ ಒಂದು ಕಂಸ, ಈ ಭಾಗದಿಂದ ಒಂದು ಕಂಸ, 90 ಡಿಗ್ರಿ ಹಾಗೂ ಇದರ ಮೇಲೆ ಒಂದು ಕಂಸವನ್ನು ಎಳ್ಕೊಂಡ್ರೆ ಆ ಕಂಸದಿಂದ ಕೋನವನ್ನು ಅರ್ಧಿಸ್ಕೊಳ್ಳೋಣ. ನೆಕ್ಸ್ಟ್ ಅದೇ ರೀತಿಯಾಗಿ 30 ಡಿಗ್ರಿಯಲ್ಲಿಯೂ ಕೂಡ ಕೋನವನ್ನು ಅರ್ಧಿಸ್ಕೊಳ್ಳೋಣ. ಅರ್ಧಿಸ್ಕೊಂಡಿರ್ತಕ್ಕಂಥ ರೇಖೆಯನ್ನು ಸೇರಿಸಿಬಿಡೋಣ. ಇದು ನಮಗೆ ಎಕ್ಸ್ ಬಿಂದು ಆಯಿತು. 90 ಡಿಗ್ರಿಯ ಕೋನಾರ್ಧಕ ರೇಖೆ, 30 ಡಿಗ್ರಿಯ ಕೋನಾರ್ಧಕ ರೇಖೆ ಎರಡೂ ಛೇದಿಸಿರ್ತಕ್ಕಂಥ ಬಿಂದು ಏನಿದೆಯೋ ಅದು ಎಕ್ಸ್ ಅಂತ ತಗೊಳ್ಳೋಣ. ಈಗೇನು ಮಾಡೋಣ, ಇಲ್ಲಿ ಎಕ್ಸ್ ಬಿ ಎಕ್ಸ್ನಲ್ಲಿ ಅರ್ಧದಷ್ಟು ಮುಕ್ಕಾಲು ಭಾಗದಷ್ಟು ಇಟ್ಕೊಂಡು ಒಂದು ಕೆಳಭಾಗದಲ್ಲಿ ಮತ್ತು ಬಲಗಡೆ ಭಾಗದಲ್ಲಿ ಒಂದು ಕಂಸ ಎಳ್ಕೊಳ್ಳಿ. ಹಾಗೆಯೇ ಆ ಕಂಸವನ್ನು ಇವೆರಡಕ್ಕೂ ಕೂಡ ಛೇದಿಸುವ ಹಾಗೆ ನೋಡ್ಕೊಳ್ಳಿ. ಅಲ್ಲಿಗೆ ನಮಗೆ ಬಿ ಎಕ್ಸ್, ಈ ಬಿ ಎಕ್ಸ್ನ ಅರ್ಧದಷ್ಟು ಇರ್ತಕ್ಕಂಥದ್ದು ಅಂದರೆ ಬಿ ಎಕ್ಸ್ನ ಲಂಬಾರ್ಧಕ ರೇಖೆ. ಹಾಗೆಯೇ ಇದರಲ್ಲೂ ಕೂಡ ಅಷ್ಟೇ, ಈ ರೇಖೆಯನ್ನು ತಗೊಂಡ್ರೆ ಇದು ಒಂದು, ಈ ಕಡೆ ಒಂದು ರೇಖೆ, ಎಕ್ಸ್ನಿಂದ ಈ ರೇಖೆಯನ್ನು ತಗೊಳ್ಳೋಣ. ಅಲ್ಲಿಗೆ ಇವೆರಡೂ ಅರ್ಧ ಸೇರಿಸಿದರೆ ಎ ಎಕ್ಸ್ನ ಅರ್ಧ ರೇಖೆ ಅಂದರೆ ಅರ್ಧಿಸಿರ್ತಕ್ಕಂಥ ರೇಖೆ ಸಿಗುತ್ತೆ ನಮಗೆ. ಈಗ ಈ ಬಿಂದುವಿನಲ್ಲಿ ಏನು ನಾವು ತೊಗೊಂಡಿದ್ದೀವೋ ಛೇದಿಸಿದ್ದೀವೋ ಆ ಬಿಂದುವನ್ನು ಇಟ್ಕೊಂಡು ಹೇಳ್ಕೊಂಡ್ರೆ ಇದು ನಮಗೆ ಝೆಡ್. ಹಾಗೆಯೇ ಈ ಬಿಂದುವನ್ನು ಇಟ್ಕೊಂಡು ಹೇಳ್ಕೊಂಡ್ರೆ ಇದು ಎಕ್ಸ್ ವೈ ಝೆಡ್. ಅಲ್ಲಿಗೆ ನಮಗೆ X Y, Y Z, Z X ಈ ಮೂರು ಸೇರಿದರೆ 11 ಸೆಂಟಿಮೀಟ್ರು. ಹಾಗೆಯೇ 30 ಮತ್ತು 90. ಇಲ್ಲಿ ಇದು 90 ಡಿಗ್ರಿ, ಇದು 30 ಡಿಗ್ರಿ, 90 30 ಎರಡು ಸಿಕ್ತು. ಇದು 30, ಇದು 90. ಹಾಗೆಯೇ ಈ ಅಳತೆಗಳನ್ನು ತಗೊಂಡಾಗ ಇಲ್ಲಿ ನಮಗೆ ಇದರ ಅಳತೆ 3.9 ಅಥವಾ 4 ಸೆಂಟಿಮೀಟ್ರ್ ಇರ್ತಕ್ಕಂಥದ್ದು. ಹಾಗೆಯೇ ಈ ಅಳತೆ 4.4 ಇರ್ತಕ್ಕಂಥದ್ದು. ನೆಕ್ಸ್ಟ್ ಒನ್ ಈ ಅಳತೆ 2.2 ಇರ್ತಕ್ಕಂಥದ್ದು. ಅಲ್ಲಿಗೆ ನಮಗೆ 4.4 ಹಾಗೆಯೇ 2.1 2 3 4 ಇಲ್ಲಿ ಸಿಗ್ತಕ್ಕಂಥ 2.4. ಅಲ್ಲಿಗೆ ಏನಾಯಿತು? 4.4, 4 ಸೆಂಟಿಮೀಟರ್, 2.48, ಅಲ್ಲಿ 4 4 8 2 10, 10.8, ಅಪ್ರಾಕ್ಸಿಮೇಟ್ 11 ಸೆಂಟಿಮೀಟ್ರು ನಮಗೆ ಈ ಸುತ್ತಳತೆ ಸಿಗ್ತಕ್ಕಂಥದ್ದು. 4 ಸೆಂಟಿಮೀಟ್ರು, 2.4, 4.4, ತ್ರಿಭುಜ XYZ ಈ ಅಳತೆ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಇದು ರಚನೆಯನ್ನು ನಾವು ಮಾಡಿದಾಗ ಬರ್ತಕ್ಕಂಥದ್ದಾಗುತ್ತೆ. ಇನ್ನೊಂದು ಲೆಕ್ಕವನ್ನು ತಗೊಳ್ಳೋಣ. ಇದು 21ನೇ ಕ್ವಶನ್ನಿಂದು. ಕೆಳಗಿನ ಕೋಷ್ಟಕದಲ್ಲಿ ಒಂದು ತರಗತಿಯ 50 ವಿದ್ಯಾರ್ಥಿಗಳು ಗಣಿತ ಪರೀಕ್ಷೆಯಲ್ಲಿ ಪಡೆದಿರುವ ಅಂಕಗಳನ್ನು ನೀಡಿದೆ. ಈ ದತ್ತಾಂಶಕ್ಕೆ ಹಿಸ್ಟೋಗ್ರಾಮ್ ಎಳೆಯಿರಿ ಅಂತ ಕೇಳಿದ್ದಾರೆ. ಅಂಕಗಳು 0ದಿಂದ 10, 10ರಿಂದ 20, 20ರಿಂದ 30, 30ರಿಂದ 40, 40ರಿಂದ 50, ಆವೃತ್ತಿ 5, 10, 15, 12, 8. ಇದನ್ನು ತಗೊಂಡ್ರೆ ಇದು ನಾನು ಗ್ರಾಫ್ನಲ್ಲಿ ಇದನ್ನೇನು ಮಾಡ್ತೀನಿ, ನಾನು ಇಲ್ಲಿ ತಗೊಂಡಿರ್ತಕ್ಕಂಥದ್ದು 5, 10 ಅನ್ನೋದಕ್ಕಿಂತ ಇದನ್ನೇ ನಾನು 0, 10, 20, 30, 40, 50, ಹಾಗೆಯೇ ಆವೃತ್ತಿ 5, 10, 15, 12, 8 ಇದೆ. ಕೊನೆಯದಾಗಿ 15 ಇದೆ. ಆಲ್ರೆಡಿ ನಂದು 0, 1, 2, 3, 4, 5, 6, 12 ಇರ್ತಕ್ಕಂಥದ್ದು. ಹಾಗಾದರೆ ಮೊದಲನೇದು 0ದಿಂದ 10ಕ್ಕೆ 5 ಇದೆ. ಆ 5ನ್ನು ನಾನು ತೊಗೊಳೋದಾದರೆ ಇದು 2 ಮಾರ್ಕ್ಸ್ಗಿರೋದ್ರಿಂದ ಇದರದ್ದೇನು ಲೆಕ್ಕ ನಮಗೆ ಮಾಡೋವಂಥದ್ದು ಏನೂ ಇರಲ್ಲ, ಬರೀ ನಕ್ಷೆಯನ್ನು ಎಳೀತಕ್ಕಂಥದ್ದು ಮಾತ್ರ ಇರ್ತಕ್ಕಂಥದ್ದು. ಇದು ಫಸ್ಟ್ ಬಂತು 5. ಇದನ್ನೇ ನಾನು ತಗೊಳ್ತೀನಿ. ಇದು 5. ನೆಕ್ಸ್ಟ್ ಬಂತು 10. 10ರಿಂದ 20ಕ್ಕೆ 10 ಇರ್ತಕ್ಕಂಥದ್ದು. ಇಲ್ಲಿ ಇದು 10ರಿಂದ 20ಕ್ಕೆ. ನೆಕ್ಸ್ಟ್ 20ರಿಂದ 30, 15. 15ನ್ನು ತಗೊಂಡ್ರೆ ಇದು ನಂದು 15. ಇದು 15. ನೆಕ್ಸ್ಟು 20ರಿಂದ 30ಆಯಿತು. 30ರಿಂದ 40, 30ರಿಂದ 40ಕ್ಕೆ 12 ಇದೆ. 12ಕ್ಕೆ ನಾವು ತಗೊಳ್ಳೋದಾದರೆ ಇದು 12. ನೆಕ್ಸ್ಟ್ ಬಂತು 8. 40ರಿಂದ 50, 8ಕ್ಕಿದೆ, 8ಕ್ಕೆ ತಗೊಳ್ಳೋಣ. ಇದು ನಮ್ಮದು ಗ್ರಾಫ್ನಲ್ಲಿ ಬರ್ತಕ್ಕಂಥದ್ದು. 5, 10, 15, 12, 8. ಇದು ಪೂರ್ತಿಯಾಗಿ ಕಾಣಿಸುವ ಹಾಗೆ ಹೇಳ್ಕೊಳ್ಳೋಣ. ಇದರಲ್ಲಿ ಮೊದಲನೇದು ಅಂಕಗಳು, ಇದು ಆವೃತ್ತಿ, ಎಕ್ಸ್ ಅಕ್ಷ, 1 unit is equal to 1 centimeter, Y ಅಕ್ಷ, 1 unit is equal to 1 centimeter. ಇದು ನಮಗೆ ಹಿಸ್ಟೋಗ್ರಾಮು ಆಗಿರ್ತಕ್ಕಂಥದ್ದು. ಇದು ನಮ್ಮದು ರಚನೆಯಲ್ಲಿ ತಗೊಂಡಿರ್ತಕ್ಕಂಥದ್ದು. ಇನ್ನು 25ನೇ ಕ್ವಶನನ್ನು ತಗೊಂಡ್ರೆ ರೂಟ್ ಆಫ್ 5.6 ಅನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಿ ಅಂತ ಕೇಳಿದ್ದಾನೆ. ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸೋದಕ್ಕೆ ಮೊದಲನೇದಾಗಿ ನಾವೇನು ಮಾಡೋಣ, 5.6ಅನ್ನು ತಗೊಳ್ಳೋಣ. 5.6ಗೆ ಗುರುತು ಮಾಡಿಕೊಂಡು ಒಂದು ರೇಖೆಯನ್ನು ಹೇಳ್ಕೊಳ್ಳೋಣ. ಇದನ್ನು ನಾವು ಎ ಬಿ ಅಂತ ಇಟ್ಕೊಳ್ಳೋಣ. ಇದು 5.6. ಅದಾದ ಮೇಲೆ 1 ಸೆಂಟಿಮೀಟ್ರ್ ಜಾಸ್ತಿ ಮಾಡ್ಕೊಳ್ಳೋಣ. ಇದರಲ್ಲಿ 1 ಸೆಂಟಿಮೀಟರ್ ಜಾಸ್ತಿ ಮಾಡ್ಕೊಳ್ಳೋಣ. ಇಲ್ಲಿಗೆ ಇದು ಎ ಬಿ ಸಿ, ಇದು 1 ಸೆಂಟಿಮೀಟರ್ ಅಂತಂದೇಳಿ ಇಟ್ಕೊಳ್ಳೋಣ. ಈಗ ಏನು ಮಾಡೋಣ, ಎ ಸಿ ಇದರಲ್ಲಿ ಅರ್ಧ ವೃತ್ತವನ್ನು ಎಳೆಯಬೇಕು. ಅರ್ಧ ವೃತ್ತ ಎಳೆಯೋದಕ್ಕೆ ಎ ಸಿಯಲ್ಲಿ ಲಂಬಾರ್ಧಕವನ್ನು ರಚನೆ ಮಾಡಿಕೊಳ್ಳೋಣ ಅಥವಾ ಅರ್ಧಿಸೋಣ. ಅದನ್ನು ಎ ಸಿಯಲ್ಲಿ ಮುಕ್ಕಾಲು ಭಾಗದಷ್ಟು ಇಟ್ಟುಕೊಂಡು ಒಂದು ರೇಖೆ ಕೆಳಭಾಗ ಮತ್ತು ಮೇಲ್ಭಾಗದಲ್ಲಿ. ನೆಕ್ಸ್ಟು ಮಧ್ಯಬಿಂದು, ಇದನ್ನು ಓ ಅಂತ ಇಟ್ಕೊಳ್ಳೋಣ. ಇಲ್ಲಿಂದ ಎ ಮುಖಾಂತರ ಮತ್ತು ಓ ಮುಖಾಂತರ ಹಾದು ಹೋಗುವ ಹಾಗೆ ಒಂದು ಅರ್ಧ ವೃತ್ತವನ್ನು ಎಳೆಯೋಣ. ಸ್ವಲ್ಪ ವ್ಯತ್ಯಾಸ ಆಗಿದೆ. ಇಲ್ಲಿಗೆ BCಯಲ್ಲಿ ಇದಾದಮೇಲೆ ಏನು ಮಾಡಿ, ಇಲ್ಲಿ OBನಲ್ಲಿ ಬಿನಿಂದ 90 ಡಿಗ್ರಿಯನ್ನು ಗುರುತು ಮಾಡಿಕೊಳ್ಳಿ. ಬೇಕಾದರೆ ಕೈವಾರನ್ನು ತೊಗೊಂಡು ಕಂಪಾಸನ್ನು ತೊಗೊಂಡು ಮಾಡ್ಬೋದು, ಇಲ್ಲ ಕೋನ ಮಾಪಕದಲ್ಲಿ ಗುರುತು ಮಾಡಿ ಅದನ್ನು ಸೇರಿಸ್ಕೊಳ್ಳಿ. ಇದನ್ನು ಡಿ ಅಂತ ಇಟ್ಕೊಳ್ಳೋಣ. ಹಾಗೆಯೇ ಓ ಮತ್ತು ಡಿಯನ್ನು ಸೇರಿಸ್ಕೊಳ್ಳೋಣ. ಇದು ಏನಿದೆಯೋ BD root of 5.6 ಆಗುತ್ತೆ. ಇದನ್ನೇ ನಾವು ಮುಂದಕ್ಕೆ ಎಳ್ಕೊಂಡ್ರೆ ಒಂದು ಸ್ವಲ್ಪ ರೇಖೆಯನ್ನು ಮುಂದಕ್ಕೆ ಚಾಚಿಕೊಂಡ್ರೆ ಇಲ್ಲಿಂದ ಬರ್ತಕ್ಕಂಥದ್ದು ಏನಿದೆಯೋ ಈ ಅಳತೆಯಲ್ಲಿ ಈ ರೇಖೆಯನ್ನು ಗುರುತು ಮಾಡಿಕೊಂಡ್ರೆ ಇದನ್ನು ಇ ಅಂತ ಇಟ್ಕೊಳ್ಳೋಣ. ಇದು ರೂಟ್ ಆಫ್ 5.6 ಆಗ್ತಕ್ಕಂಥದ್ದು. ಇದು ರೇಖೆಯನ್ನು ಪ್ರತಿನಿಧಿಸಿ ಎಂದು ಇರೋದರಿಂದ ನಾವು ಇದನ್ನು ತೊಗೊಂಡಿರ್ತಕ್ಕಂಥ ಇದನ್ನು ರಚನೆ ಹಂತಗಳನ್ನು ಬರ್ಕೋಬೇಕು. ಫಸ್ಟ್ ಬಂತು AB 5.6 centimetre. ಅದಾದ ಮೇಲೆ 5.6ರಿಂದ 1 ಸೆಂಟಿಮೀಟರ್ನ ಸಿವರೆಗೆ ವೃದ್ಧಿಸ್ಕೋಬೇಕು. ಅದಾದ ಮೇಲೆ ರೇಖೆಯನ್ನು AC ರೇಖೆಯನ್ನು ಅರ್ಧಿಸಿಬಿಟ್ಟು ನಾವು ಓ ಮುಖಾಂತರವಾಗಿ ಎ ಮತ್ತು ಸಿಗೆ ರೇಖೆಯನ್ನು ಎಳೆಯಬೇಕು. ಅದಾದಮೇಲೆ ಬಿನಲ್ಲಿ 90 ಡಿಗ್ರಿ ಇಟ್ಕೊಂಡು ರೇಖೆ ಎಳ್ಕೊಂಡು BD, ಅದಾದಮೇಲೆ ಓ ಮತ್ತು ಡಿಯನ್ನು ಸೇರಿಸಿಕೊಂಡ್ರೆ BD ಅಳತೆ ರೂಟ್ ಆಫ್ 5.6 ಆಗುತ್ತೆ. ಇದರಲ್ಲಿ ನಮಗೆ ಸಾಧನೆಯನ್ನು ಕೇಳಿದ್ದೇ ಆದರೆ ಇದು 90 ಡಿಗ್ರಿ. ಹಾಗೆಯೇ OD Kiran BD, ODಯ ಅಳತೆಯನ್ನು ತಗೊಳ್ಳೋದಾದರೆ.